ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇನ್ನು ಈ ಬಾರಿ bigg boss season elevenಗೆ ಹನ್ನೆರಡನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿರುವ gold suresh ಅವರ ಹೆಸರು ಹಾಗೂ ಅವರ ಪರಿಚಯವೂ ಕೂಡ ಹೆಚ್ಚು ಜನರಿಗೆ ಗೊತ್ತಿರಲಿಲ್ಲ ಅಂತ ಕಾಣುತ್ತೆ. ಇನ್ನು ರಾಜಾರಾಣಿ ರೀಲೋಡೆಡ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ನಾಲ್ಕು ಸ್ಪರ್ಧಿಗಳ ಹೆಸರನ್ನು ರಿವೀಲ್ ಮಾಡಲಾಗಿತ್ತು. ಇನ್ನು ಅದರಲ್ಲಿ gold suresh ಅವರ ಹೆಸರು ಕೂಡ ರಿವೀಲ್ ಆಗಿತ್ತು. ಬಹುಶಃ ಆಗ ಅವರ ಹೆಸರು ರಿವೀಲ್ ಆದ ತಕ್ಷಣ ಇವರು ಯಾರು ಎಂದು ಯಾರಿಗೂ ಕೂಡ ತಿಳಿದಿರಲಿಲ್ಲ. ಆದರೆ bigg boss ಮನೆಗೆ ಎಂಟ್ರಿ ಕೊಟ್ಟ ತಕ್ಷಣ ನಿಜವಾಗಿಯೂ ಅವರ ಲಕ್ ಬದಲಾಗಿದೆ ಅಂತ ಹೇಳಬಹುದು. ಜೀವನದಲ್ಲಿ ಅವರ ಲಕ್ ಬದಲಾಗಿರಬಹುದು, ಆದರೆ ಬಿಗ್ ಬಾಸ್ಗೆ ಎಂಟ್ರಿ ಪಡೆದುಕೊಂಡ ನಂತರ ಅವರಿಗೆ ಇನ್ನೊಂದು ಹೊಸ ಜೀವನವೇ ಸಿಕ್ಕಂತಾಗಿದೆ ಅಂತ ಕೂಡ ಹೇಳಬಹುದು. ಮುಂಚೆ ಸ್ವಲ್ಪ ಜನರಿಗಷ್ಟೇ ಪರಿಚಯವಾಗಿದ್ದ gold suresh ಅವರು ಈಗ ಬಿಗ್ ಬಾಸ್ಗೆ ಕಾಲಿಡುವ ಮೂಲಕ ಹೆಚ್ಚು ಪ್ರಸಿದ್ಧಿಯನ್ನು ಕೂಡ ಪಡೆದುಕೊಂಡಿದ್ದಾರೆ ಎಂದರೆ ತಪ್ಪಾಗಲಾರದು. ಬಿಗ್ ಬಾಸ್ಗೆ ಕಾಲಿಡುವ ಮುನ್ನ gold suresh ಆಗಿದ್ದ ಇವರು ಇನ್ನು ಇವರಿಗೆ ಹಲವಾರು ಹೆಸರು ಕೂಡ ನಾಮಕರಣವೂ ಕೂಡ ಆಯಿತು. ಅದರಲ್ಲೂ ಮನೆಗೆ ಎಂಟ್ರಿ ಕೊಟ್ಟ ತಕ್ಷಣವೇ ಗೋಲ್ಡನ್ ಸ್ಟಾರ್ ಎಂಬ ಬಿರುದು ಕೂಡ ಬಿಗ್ ಬಾಸ್ ಸ್ಪರ್ಧಿಗಳು ಇವರಿಗೆ ನೀಡಿದ್ದಾರೆ. ಇನ್ನು ಇವರು ಬಿಗ್ ಬಾಸ್ ಮನೆಯೊಳಗೆ ನರಕದ ಮನೆಗೆ ಎಂಟ್ರಿಯನ್ನು ಪಡೆದುಕೊಂಡಿದ್ದಾರೆ. ಆದರೆ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದ ಹನ್ನೊಂದು ಜನ ಸ್ಪರ್ಧಿಗಳು ಮನೆಯೊಳಗೆ ಎಂಟ್ರಿ ಪಡೆದ ತಕ್ಷಣ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರಲಿಲ್ಲ. ಆದರೆ ನಿಜವಾಗಿಯೂ ಹನ್ನೆರಡನೇ ಸ್ಪರ್ಧಿಯಾದ gold suresh ಅವರು ಎಂಟ್ರಿಯಾದ ತಕ್ಷಣ ಬಿಗ್ ಬಾಸ್ ಮನೆಯೊಳಗೆ ಇವರಿಗೆ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿತು ಅಂತಾನೆ ಹೇಳಬಹುದು. ಇನ್ನು bigg boss grand opening show ನೋಡಿದವರಿಗೆ ಈ ವಿಷಯ ಗೊತ್ತಿರುತ್ತದೆ. ಗೋಲ್ಡನ್ ಮ್ಯಾನ್ ಅಂತ ಹೇಳುವುದರ ಜೊತೆಗೆ ಗೋಲ್ಡನ್ ಟಚ್ ಕೂಡ ಸಿಕ್ಕಿತು ಎಂದು ಕೂಡ ನಟ ತ್ರಿವಿಕ್ರಮ್ ಅವರು ಹೇಳುತ್ತಾರೆ. ಇನ್ನು ಸರ್ವೇ ಸಾಮಾನ್ಯವಾಗಿ ಇವರ ವೇಷಭೂಷಣವನ್ನು ನೋಡಿದ ತಕ್ಷಣ, ವೇಷಭೂಷಣ ಅನ್ನುವುದಕ್ಕಿಂತ ಇವರು ಹಾಕಿಕೊಂಡ ಗೋಲ್ಡನ್ನು ನೋಡುವುದಕ್ಕಾಗಿಯೇ ಕೆಲ ಸ್ಪರ್ಧಿಗಳು ಇವರ ಹತ್ತಿರ ಬಂದಿದ್ದು ಎಂದರೆ ತಪ್ಪಾಗಲಾರದು. ಇನ್ನು ಇವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಬೇಕಾದಾಗ ಬರೋಬ್ಬರಿ ಒಂದೂವರೆಯಿಂದ ಎರಡು ಕೋಟಿಯಷ್ಟು ಬೆಲೆ ಬಾಳುವ ಚಿನ್ನಾಭರಣವನ್ನು ಮೈಮೇಲೆ ಹಾಕಿಕೊಂಡು ಇವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟರು. ಇನ್ನು golden suresh ಅವರಿಗೆ ನಾಲ್ಕು ಜನ ಬಾಡಿಗಾರ್ಡ್ ಇದ್ದಾರಂತೆ ಹಾಗೂ ಒಬ್ಬ ಗನ್ಮ್ಯಾನ್ ಕೂಡ ಇದ್ದಾರೆ. ಇದನ್ನು ಸ್ವತಃ ಅವರೇ ಹೇಳಿದ್ದಾರೆ. ಇನ್ನು ಸುರೇಶ್ ಅವರ ಬಗ್ಗೆ ಹೇಳುವುದಾದರೆ, ಇವರು ಉತ್ತರ ಕರ್ನಾಟಕ ಮೂಲದ ರೈತ ಕುಟುಂಬದ ಹಿನ್ನೆಲೆಯಿಂದ ಬಂದವರು. ಬೆಳಗಾವಿಯ ಅಥಣಿ ತಾಲೂಕಿನ ಪಾರ್ಥನಹಳ್ಳಿಯವರಾದ ಸುರೇಶ್ ಅವರಿಗೆ ಚಿನ್ನ ಅಂದರೆ ಬಹಳ ಅಚ್ಚುಮೆಚ್ಚು. ಸದಾ ಮೈಮೇಲೆ ಚಿನ್ನ ಹಾಕಿಕೊಂಡು ಓಡಾಡುತ್ತಾರೆ. ಅದೇ ಕಾರಣಕ್ಕೆ ಜನರು ಅವರನ್ನು gold suresh ಎಂದು ಕೆಲವರು ಕರೆಯುತ್ತಾರೆ. ಅದೇ ಹೆಸರಿನಲ್ಲಿ ಕೂಡ ಇವರು ಪ್ರಸಿದ್ಧರು.
ಇನ್ನು ಇವರ ವಿದ್ಯಾಭ್ಯಾಸ ಏನು ಎಂದು ನೋಡುವುದಾದರೆ, ಹತ್ತನೇ ತರಗತಿಯವರೆಗೂ ಓದಿರುವ ಇವರು ಹತ್ತನೇ ಕ್ಲಾಸ್ ನಂತರ ಏನನ್ನಾದರೂ ಸಾಧಿಸಬೇಕು ಎನ್ನುವ ಛಲದಿಂದ ಊರು ಬಿಟ್ಟು ಓಡಿ ಹೋದರಂತೆ. ಬಳಿಕ ಅಲ್ಲಿ ಇಲ್ಲಿ ಕೆಲಸ ಮಾಡಿರುವ ಇವರು ಆರ್ ಎಸ್ ಎಸ್ ಕಾರ್ಯಕರ್ತರೂ ಕೂಡ ಹೌದು. ಇವರು ಮೊದಲು ಕನ್ಸ್ಟ್ರಕ್ಷನ್ ಕೆಲಸಕ್ಕೆ ಸೇರಿಕೊಂಡ ಇವರು ಕನ್ಸ್ಟ್ರಕ್ಷನ್ ಸೂಪರ್ವೈಸರ್ ಆಗಿ ಕೆಲಸ ಮಾಡಿದರು. ಆ ನಂತರ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿದ್ದ ಸುರೇಶ್ ಬಳಿಕ ಕೆಲಸ ಬಿಟ್ಟು ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ ಸ್ಥಾಪಿಸಿದರು. ಸದ್ಯ ಭಾರತ್ ಲೀಡಾ ಫೌಂಡರ್, ಡೈರೆಕ್ಟರ್, ಸಿಇಒ ಆಗಿರುವ gold suresh ಶ್ರೀಮಂತ ಉದ್ಯಮಿಯಾಗಿದ್ದಾರೆ ಹಾಗೂ ಇತ್ತೀಚೆಗೆ ಜೀ ನ್ಯೂಸ್ ಯುವರತ್ನ ಅವಾರ್ಡ್ ಕೂಡ ಸುರೇಶ್ ಅವರು ಪಡೆದುಕೊಂಡಿದ್ದಾರೆ. ಇನ್ನು gold suresh ಅವರಿಗೆ ಮದುವೆಯಾಗಿ ಒಂದು ಮುದ್ದಾದ ಒಂದು ಹೆಣ್ಣು ಮಗು ಕೂಡ ಇದೆ. ಆದರೆ ಅವರ ಹೆಂಡತಿಗೆ ಚಿನ್ನದ ಬಗ್ಗೆ ಅಷ್ಟೊಂದು ಕ್ರೇಜ್ ಇಲ್ಲವಂತೆ. ಸದ್ಯ ಈಗ bigg boss season eleven ಸ್ಪರ್ಧಿಯಾಗಿರುವ gold suresh ದೊಡ್ಡಮನೆಯಲ್ಲಿ ಯಾವ ರೀತಿ ತಮ್ಮಲ್ಲಿರುವ ಪ್ರತಿಭೆಯನ್ನು ತೋರಿಸುತ್ತಾರೆ ಎಂದು ಕಾದು ನೋಡಬೇಕಿದೆ. ಇನ್ನು ಕಳೆದ ಬಾರಿ ಸೀಸನ್ ಹತ್ತರಲ್ಲಿ ವರ್ತೂರ್ ಸಂತೋಷ್ ಅವರ ರೀತಿಯೇ ಇವರೂ ಕೂಡ ಕಾಣಿಸಿಕೊಳ್ಳಬಹುದು ಎಂದು ಸ್ವಲ್ಪ ಜನರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸ್ನೇಹಿತರೆ, ಖಂಡಿತವಾಗಿಯೂ gold suresh ಅವರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ಬಾರಿ bigg boss season elevenಗೆ ಎಂಟ್ರಿ ಆಗಿರುವ ಹದಿನೇಳು ಜನ ಸ್ಪರ್ಧಿಗಳಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಹಾಗೂ ಈ ಬಾರಿ bigg boss season eleven ಟ್ರೋಫಿಯನ್ನು ಯಾರು ಗೆಲ್ಲಬಹುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.